Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಆತ ಬಡ್ಡಿ ಬಕಾಸುರ. ಅಕ್ರಮವಾಗಿ ಬಡ್ಡಿ ದಂಧೆ ಮಾಡ್ತಾ ಬಡ ಜನರ ರಕ್ತ ಹೀರಿ ಕುಬೇರನಾಗಿದ್ದ. ಬಡ್ಡಿ ದಂಧೆಕೋರನ ಮನೆಗೆ ಲಗ್ಗೆ ಇಟ್ಟಂತಹ ಪೊಲೀಸರು ಜನ್ಮವನ್ನ ಜಾಲಾಡಿದರು. ಖದೀಮನ ಸಂಪತ್ತಿನ ಕೋಟೆ ನೋಡಿ ಪೊಲೀಸರೇ ದಂಗಾಗಿದ್ದಾರೆ.
ನೋಡೋಕೆ ಕಲ್ಲಿನ ಹಳೆ ಮನೆ, ಲಾಕರ್ನಲ್ಲಿ ಕಂತೆ ಕಂತೆ ಹಣ, ಟ್ರಂಕ್ನಲ್ಲೂ ಕೋಟಿ ಕೋಟಿ ನಗದು, ಕೈ ಹಾಕಿದ ಕಡೆಯೆಲ್ಲ ಚಿನ್ನಾಭರಣ, ಖಾಲಿ ಬಾಂಡ್, ಚೆಕ್ ಜೊತೆಗೆ ಮದ್ಯದ ಬಾಟಲಿ. ಈ ಬಡ್ಡಿ ಬಕಾಸುರನ ಸಂಪತ್ತು ಕಂಡು ಕಾಕಿಯೇ ಶಾಕ್ ಆಗಿದೆ. ಬೆಟಗೇರಿ ಬಡ್ಡಿ ಬಕಾಸುರನ ಮನೆಯಲ್ಲಿ ಕಂತೆ ಕಂತೆ ಹಣ ಪತ್ತೆ. ನಾಲ್ಕು ಪಾಯಿಂಟ್ ಒಂಬತ್ತು ಸೊನ್ನೆ ಕೋಟಿ ಒಂಬೈನೂರ ತೊಂಬತ್ತೆರಡು ಗ್ರಾಂ ಚಿನ್ನ, ಅಕ್ರಮ ಸಂಪತ್ತು ಕಂಡು ಶಾಕ್. ರಾಜ್ಯದಲ್ಲಿ ಬಡ್ಡಿ ದಂಧೆ ವಿರುದ್ಧ ಕಾಕಿ ಸಮರ ಸಾರಿತ್ತು. ಆದರೆ ಗದಗ ಜಿಲ್ಲೆಯ ಬೆಟಗೇರಿಯ ಮನೆಯೊಂದರ ಮೇಲೆ ಪೊಲೀಸರು ದಾಳಿ ಮಾಡಿದ್ರು. ಕೈ ಕೊರಳಿಗೆ ಚಿನ್ನ ಹಾಕೊಂಡು ಪೋಸ್ ನೀಡ್ತಿರೋ ಈತನ ಹೆಸರು ಯಲ್ಲಪ್ಪ ಮಿಸ್ಕಿನ್. ಗದಗ ಬೆಟಗೇರಿ ಅವಳಿ ನಗರದಲ್ಲಿ ಅಕ್ರಮ ಬಡ್ಡಿ ದಂಧೆಯ ದೊಡ್ಡ ಕುಳ. ಈತನ ಕಲ್ಲಿನ ಹಳೆಯದಾದ ಮನೆಯಲ್ಲಿ ಅನಂತ ಪದ್ಮನಾಭ ದೇಗುಲದ ಖಜಾನೆ ರೀತಿಯಲ್ಲಿ ಸಂಪತ್ತು ಪತ್ತೆಯಾಗಿದೆ. ಒಂದೊಂದು ಲಾಕರ್ ತೆರೆದ್ರೂ ಐನೂರು ಮುಖಬೆಲೆಯ ಕೋಟಿ ಕೋಟಿ ಹಣದ ಕಂತೆಗಳು ಸಿಕ್ಕಿವೆ. ಬಡ್ಡಿ ಸಂಪತ್ತನ್ನ ಲೆಕ್ಕ ಹಾಕಿಯೇ ಪೊಲೀಸ್ ಸಿಬ್ಬಂದಿ ಸುಸ್ತಾಗಿದ್ರು.
ಯಲ್ಲಪ್ಪ ಮಿಸ್ಕಿನ್, ವಿಕಾಸ್ ಮಿಸ್ಕಿನ್, ಮಂಜು ಶಾವಿ, ಈರಣ್ಣ ಬೂದಿಯಾಳ್, ಮೋಹನ್ ಇವರೆಲ್ಲರ ಮೇಲೆ ನಾವು ಒಂದು ಕಲಂ ಅಪರಾಧ ಕ್ರಮಾಂಕ ಹದಿನೈದು ಅಬ್ಲಿಕ್ ಎರಡು ಸಾವಿರದ ಇಪ್ಪತ್ತೈದರಂತೆ ಪ್ರಕರಣ ದಾಖಲಿಸಿಕೊಂಡಿದ್ವಿ. ತನಿಖೆಯ ಸಮಯದಲ್ಲಿ ಇನ್ನೂ ಹೆಚ್ಚಿಗೆ ಮಾಹಿತಿ ಸಿಕ್ಕಾಗ ಮತ್ತೆ ಹೆಚ್ಚಿನ ಸ್ಥಳಗಳಲ್ಲಿ ನಾವು ಶೋಧನೆಯನ್ನು ಕೈಗೊಂಡು
ಯಲ್ಲಪ್ಪ ಮಿಸ್ಕಿನ್ ಲೈಸೆನ್ಸ್ ಇಲ್ಲದೆ ಕೋಟಿ ಕೋಟಿ ಹಣ ಸಾಲ ನೀಡ್ತಿದ್ದಂತೆ. ಸಾಲ ಮರುಪಾವತಿಸದಿದ್ರೆ ಅವರ ಆಸ್ತಿಯನ್ನ ತನ್ನ ಹೆಸರಿಗೆ ಬರೆದುಕೊಂಡು ಕಿರುಕುಳ ನೀಡ್ತಿದ್ನಂತೆ. ರೌಡಿಗಳನ್ನ ಬಿಟ್ಟು ಧಮಕಿ ಹಾಕ್ತಿದ್ನಂತೆ. ಈತನ ಕಿರುಕುಳ ತಾಳಲಾರದೆ ಬೆಟಗೇರಿ ನಿವಾಸಿ ದೂರು ನೀಡಿದ್ರು. ತಕ್ಷಣ ಅಲರ್ಟ್ ಆದ ಪೊಲೀಸರು ಬಡ್ಡಿ ಬಕಾಸುರನ ಮನೆ ಮೇಲೆ ಮೊನ್ನೆ ಸಿನಿಮೆಯ ರೀತಿಯಲ್ಲಿ ದಾಳಿ ಮಾಡಿದ್ರು. ಎರಡು ದಿನಗಳ ದಾಳಿಯಲ್ಲಿ ಬರೋಬ್ಬರಿ ನಾಲ್ಕು ಕೋಟಿ ತೊಂಬತ್ತು ಲಕ್ಷದ ತೊಂಬತ್ತೆಂಟು ಸಾವಿರ ರೂಪಾಯಿ ಹಣ ಪತ್ತೆಯಾಗಿದೆ. ಅಪಾರ ಚಿನ್ನಾಭರಣ, ಖಾಲಿ ಬಾಂಡ್, ಚೆಕ್ ಸಿಕ್ಕಿದೆ. ಅಕ್ರಮವಾಗಿ ಸಂಗ್ರಹಿಸಿಟ್ಟಿದ್ದ ತೊಂಬತ್ತೆರಡು ಲೀಟರ್ ಮದ್ಯ ಸಿಕ್ಕಿದೆ.
ಒಟ್ಟು ನಾಲ್ಕು ಕೋಟಿ ಎಂಬತ್ತು ಲಕ್ಷ ತೊಂಬತ್ತೆಂಟು ಸಾವಿರದ ನಾಲ್ಕುನೂರ ಆರುನೂರ ಇಪ್ಪತ್ತೈದು ರೂಪಾಯಿ ಅನ್ಅಕೌಂಟೆಡ್ ಮನಿ ಸಿಕ್ಕಿದೆ. ಒಂಬೈನೂರ ತೊಂಬತ್ತೆರಡು ಗ್ರಾಮ್ ಸುಮಾರು ಎಪ್ಪತ್ತೊಂಬತ್ತು ಲಕ್ಷ ಕಿಮ್ಮತ್ತಿನ ಚಿನ್ನಾಭರಣಗಳು ಸಿಕ್ಕಿದೆ. ಆರುನೂರು ಬ್ಲ್ಯಾಂಕ್ ಚೆಕ್ಗಳು ಸಿಕ್ಕಿದೆ. ಆರುನೂರ ಐವತ್ತು ಬಾಂಡ್ಗಳು ಸಿಕ್ಕಿದೆ, ಖಾಲಿ ಬಾಂಡ್ಗಳು ಅಥವಾ ಹಾಫ್ ಫಿಲ್ಡು.
ಪೊಲೀಸ್ ರೇಡ್ ವೇಳೆ ಯಲ್ಲಪ್ಪ ಮಿಸ್ಕಿನ್ ಲೋ ಬಿಪಿ ಸುಸ್ತಾಗಿದೆ ಅಂತ ಹೈಡ್ರಾಮಾ ಮಾಡಿದ್ದಾನೆ. ಸದ್ಯ ಬಡ್ಡಿ ಬಕಾಸುರ ಯಲ್ಲಪ್ಪ ಮಿಸ್ಕಿನ್ ಸೇರಿ ಐದು ಜನರನ್ನ ಬಂಧಿಸಲಾಗಿದೆ. ದೇನೇ ಇರಲಿ, ಗದಗ ಜಿಲ್ಲೆಯಲ್ಲೇ ಪೊಲೀಸರ ದಾಳಿಗೆ ಬಡ್ಡಿ ದಂಧೆಕೋರರು ಬೆಚ್ಚಿರೋದಂತೂ ಸುಳ್ಳಲ್ಲ.
Sanjeev Pandre, T V nine, Gadag.